ನನ್ನ ಹೆಸರು ಕೆ ಸಿದ್ದರಾಜು ದೊಡ್ಡಿಂದವಾಡಿ, ಮೈಸೂರು ವಿಭಾಗೀಯ ಸಂಚಾಲಕರು. ಮೈಸೂರು ವಿಭಾಗೀಯ ಸಂಚಾಲಕರಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ವತಿಯಿಂದ ಹಾಗೂ ಮಾವಳ್ಳಿ ಶಂಕರವರ ನೇತೃತ್ವದ ಸಂಘಟನೆ ವತಿಯಿಂದ ನಾವು ಮೈ ಮೈಸೂರು ವಿಭಾಗದ ಒಂದು ಕ ಮಹಾ veeramahar ಯೋಧರ ವಿಜಯದ ಸಂಕೇತವಾಗಿ ಸಾವಿರದ ಎಂಟುನೂರ ಹದಿನೆಂಟು ಜನವರಿ ಒಂದರಂದು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ದಿನವನ್ನು ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೊಂದನೇ ಭಾನುವಾರ ವಾಲ್ಮೀಕಿ ಭವನ, ಚಾಮರಾಜನಗರ ಜಿಲ್ಲೆ ವಾಲ್ಮೀಕಿ ಭವನದಲ್ಲಿ, ಚಾಮರಾಜನಗರದಲ್ಲಿ ವಾಲ್ಮೀಕಿ ಭವನ ಭವನದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮಕ್ಕೆ ಬರ್ತಾ ಇರ್ತಕ್ಕಂಥ ನಮ್ಮ ಬ ಬ ದಿವ್ಯ ಸಾನ್ನಿಧ್ಯ ದಿವ್ಯ ಸಾನ್ನಿಧ್ಯ ಮನೋರಖಿತ ಬಂತೇಜವರು, ಬೌದ್ಧ ಬಿಕ್ಕುಗಳು, ಜ್ಞಾನ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು, ಉರ್ಲಿಂಗಿ ಪೆದ್ದಿಮಠ ಮೈಸೂರು ಹಾಗೂ ಪುಟ್ಟರಂಗ ಶೆಟ್ಟರು, ಮಾಜಿ ಸಚಿವರು, ಚಾಮರಾಜ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರ ಹಾಗೂ ಎನ್ ಮಹೇಶ್ರವರು ಮಾಜಿ ಸಚಿವರು, ಕೊಳ್ಳೇಗಾಲ ಕ್ಷೇತ್ರ, ಕೊಳ್ಳೇಗಾಲ ಮೀಸಲು ಕ್ಷೇತ್ರ ಹಾಗೂ ಆರ್ ನರೇಂದ್ರ ಅವರು, ಶ್ರೀ ಆರ್ ನರೇಂದ್ರ ಅವರು ಹಾಲಿ ಶಾಸಕರು, ಹನೂರು ವಿಧಾನಸಭಾ ಕ್ಷೇತ್ರ ಹಾಗೂ ಮಾಜಿ ಸಂಸದರು ಆರ್ ಧ್ರುವನಾರಾಯಣವರು ಹಾಗೂ ಮಾವಳ್ಳಿ ಶಂಕರ್ ಅವರು ಮತ್ತು ಮಂಗಳೂರಿಂದ ಬರ್ತಕ್ಕಂಥ ಕುದ್ಮುಲ್ ರಂಗರಾವ್ ಸ್ಮಾರಕ ಸೊಸೈಟಿ ಮಾಜಿ ಪ್ರಧಾನ ಪ್ರಧಾನ ಕಾರ್ಯದರ್ಶಿಗಳು ಅವರು ಕೂಡ ಬರ್ತಾ ಇದ್ದಾರೆ. ಹಾಗೇ ಕಾರ್ಯಕ್ರಮಕ್ಕೆ ನಮ್ಮ ನಂಜುಂಡ ಸ್ವಾಮಣ್ಣವರು, ಮಾಜಿ ನಗರಸಭಾ ಅಧ್ಯಕ್ಷರು ನಂಜುಂಡ ಸ್ವಾಮಣ್ಣವರು ಮತ್ತು ಪಾಪು ವೆಂಕಟರಾಮ ಅಂಬೇಡ್ಕರ್ ಪ್ರಶಸ್ತಿ ವಿಜೇತರು ಮತ್ತು ಪ್ರಗತಿಪರ ಸಂಘಟನೆಯ ಒಕ್ಕೂಟದ ಸಿ ಎಂ ಕೃಷ್ಣಮೂರ್ತಿಯವರು, ಅನೇಕ ಜನರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಹಾಗೆ ಮಲ್ಯ ಸಂಭುಗ್ ಅವರು ಕೂಡ ರಾಜ್ಯ ಸಂಘಟನಾ ಸಂಚಾಲಕರು, ಹಿರೇಶ್ ಹಿರೇಶ ಹಿರೇಹಳ್ಳಿಯವರು ರಾಜ್ಯ ಸಮಿತಿ ಸದಸ್ಯರು, ಎಲ್ ಚಂದು ಅಂತೇಳಿ ಸಂಘಟನಾ ಸಂಚಾಲಕರು, ಸುಂದರ್ ಮಾಸ್ಟರ್ ರಾಜ್ಯ ಸಮಿತಿ ಸದಸ್ಯರು, ಎಲ್ಲರೂ ಕೂಡ ಈ ಒಂದು ನಮ್ಮ ಹಾಗೂ ಎಲ್ಲ ನಮ್ಮ ವಿಭಾಗೀಯ ಮಟ್ಟದ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ಎಲ್ಲ ತಾಲೂಕು ಪದಾಧಿಕಾರಿಗಳು ಮತ್ತು ಹಾಗೆ ಗುತ್ತಿಗೆದಾರರ ಸಂಘದ ಗುತ್ತಿಗೆದಾರರ ಸಂಘದ ಸಂಘದವರು ಕೂಡ ಇದಕ್ಕೆ ಭಾಗವಹಿಸ್ತಾ ಇದ್ದಾರೆ. ಮತ್ತು ಪುಟ್ಟಸ್ವಾಮಿಯವರು ಮತ್ತು ಎಮ್ ಎಸ್ ಮಾದಯ್ಯನವರು ಗುತ್ತಿಗೆದಾರರ ಸಂಘದ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಪುಟ್ಟಸ್ವಾಮಿಯವರು ಮತ್ತು ಸಿದ್ದಯ್ಯನವರು, ನಮ್ಮ ನಿವೃತ್ತ ಮ್ಯಾನೇಜರ್ ಸಿದ್ದಯ್ಯನವರು ಬರ್ತಾ ಇದ್ದಾರೆ. ಹಾಗೂ ಇದರ ವಿಶೇಷತೆ ಏನಪ್ಪ ಅಂದ್ರೆ ಆವತ್ತಿನ ದಿನಕ್ಕೆ ಶೋಷಿತರ ದನಿಯಾದ ಬ್ರಾಹ್ಮಣ ಸಮಾಜದ ಸುಧಾರಕರು ಅಂತೇಳಿ ಒಂದು ಪುಸ್ತಕವನ್ನು ಮಾದೇವ್ ಕುಮಾರ್ ಮಣಗಳ್ಳಿ ಅವರು ಕೂಡ ಒಂದು ಆ ಪುಸ್ತಕವನ್ನು ಒಂದು ಬಿಡುಗಡೆ ಮಾಡ್ತಾ ಇದ್ದೀವಿ. ಕುದುಮುಲ್ ರಂಗರಾವ್ ಅವರು ನೂರ ಮೂವತ್ತೈದು ವರ್ಷದ ಹಿಂದೆ ಅವರು ಏನು ಒಂದು ಈ ಸಮುದಾಯಕ್ಕೆ, ಶೋಷಿತರ ಸಮುದಾಯಗಳಿಗೆ ಕೆಲಸವನ್ನು ಮಾಡಿದರು ಮತ್ತು ಅವರಿಂದ ಅವರು ಆ ಕಾಲದಲ್ಲಿ ಎಷ್ಟೇ ವಿರೋಧಗಳು ಬಂದರೂ ಕೂಡ ಆ ಸಮುದಾಯಕ್ಕೆ ಒಳ್ಳೆಯ ಒಂದು ಉತ್ತಮವಾದಂಥ ಶಾಲೆಗಳು ಆ ಕಾಲದಲ್ಲಿ ಮತ್ತು ಅವರ ಅಸ್ಪೃಶ್ಯತೆ ನಿವಾರಣೆಗೆ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಇಟ್ಕೊಂಡು ಅವರು ಕೂಡ ಭಾಳಷ್ಟು ಆ ಕಾಲದಲ್ಲಿ ಇದು ಮಾಡಿದ್ದಾರೆ. ಆದ್ದರಿಂದ ಆ ಒಂದು ಪುಸ್ತಕ ಕೂಡ ವಿಶೇಷದ ಒಂದು ವಿಶೇಷ ಅದು. ಆವತ್ತಿನ ಕೋರೆಗಾಂವ್ ವೀರ ಯೋಧರ ಒಂದು ದಿನದಂದು ಅದು ಒಂದು ವಿಶೇಷತೆಯನ್ನು ಪಡ್ಕೊಳ್ಳುತ್ತೆ ಅದು ಆ ಒಂದು ಪುಸ್ತಕ ಬಿಡುಗಡೆ. ಆದ್ದರಿಂದ ತಾವೆಲ್ಲರೂ ಕೂಡ ಯಾವ ಸಾರ್ವಜನಿಕರು ಮತ್ತು ಎಲ್ಲ ಸಮುದಾಯದವರು ಕೂಡ, ಎಲ್ಲ ಸಮುದಾಯದವರು ಬರ್ತಾವ್ರೆ ಈ ಕಾರ್ಯಕ್ರಮಕ್ಕೆ. ಮತ್ತು ಆ ಸಮುದಾಯದವ್ರು ಬರೋದ್ರಿಂದ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾ, ಈ ಮೂಲಕ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ನಾನು ಸ ಎಲ್ಲ ಸಮುದಾಯದವ್ರನ್ನ ಮತ್ತು ಎಲ್ಲ ಸಾರ್ವಜನಿಕರನ್ನ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಏನು?
ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಕೋರೆಗಾಂವ್ ಅಂದರೆ ಕೋರೆಗಾಂವ್ನಲ್ಲಿ ಸಾವಿರದ ಎಂಟುನೂರ ಹದಿನೆಂಟು ಅಂದರೆ ಅಲ್ಲಿಗೆ ಇನ್ನೂರು ಮೂರು ವರ್ಷ ಇಲ್ಲಿಗೆ ಆ ಯುದ್ಧದ ಒಂದು ಸಂಕೇತ, ಸ್ವಾಭಿಮಾನದ ಒಂದು ಸಂಕೇತ. ಯಾವ್ದಾದ್ರು ಈ ದೇಶದಲ್ಲಿ ಯುದ್ಧ ನಡೆದಿದೆ ಅಂತ ಹೇಳಿದ್ರೆ ಬೇರೆ ಬೇರೆ ಭೂಮಿಗೆ ನಡೆದಿದೆ, ಆ ಇನ್ನೊಂದು ದೇಶವನ್ನು ಲೂಟಿ ಮಾಡೋಕ್ಕೆ ನಡೆದಿದೆ, ಬೇರೆ ಬೇರೆ ಕಾರಣಗಳಿಗೆ ಯುದ್ಧಗಳು ನಡೆದಿದೆ. ಆದರೆ ಕೋರೆಗಾಂವ್ ಯುದ್ಧ ಕೋರೆಗಾಂವ್ ಯುದ್ಧ ನಡೆದು ಅಂತ ಹೇಳಿದ್ರೆ ದಲಿತರ ಸ್ವಾಭಿಮಾನದ ಸಂಕೇತವಾಗಿ ಆ ಯುದ್ಧ ನಡೆದಿರೋದು. ಆದ್ದರಿಂದ ಪ್ರತಿ ವರ್ಷ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಸಂಘಟನೆಗಳು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡು ಬರ್ತಾ ಇದ್ದೀವಿ. ಹಿಂದ್ಲಿಂದಲೂ ಕೂಡ ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷಗಳಿಂದಲೂ ಕೂಡ, ಒಂದು ಐವತ್ತು ಭಾಳಷ್ಟು ವರ್ಷಗಳಿಂದಲೂ ಇದನ್ನು ನಾವು ಆಚರಿಸ್ಕೊಂಡು ಬರ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಅಲ್ಲಿ ಒಳ್ಳೊಳ್ಳೆ ವ್ಯಕ್ತಿಗಳು ಮಾತಾಡ್ತಕ್ಕಂಥ ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಕೋರೆಗಾಂವ್ ವಿಚಾರದ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ವಿಚಾರವನ್ನು ಅಲ್ಲಿ ತಿಳ್ಕೊಳ್ಬೋದು ಕಾರ್ಯಕ್ರಮದಲ್ಲಿ ಬಂದು. ಆದ್ದರಿಂದ ತಾವು ದಯಮಾಡಿ ಎಲ್ಲರೂ ಕೂಡ ಸಾರ್ವಜನಿಕರು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು, ಈ ವಿಚಾರವನ್ನು ಅಲ್ಲಿ ತಿಳ್ಕೊಳ್ಬೇಕು ಅಂತ ನಾನು ತಮ್ಮ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.